Hi everyone, welcome to my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿಯಾಗಿರೋಂಥ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥ ರವೆ ಇಡ್ಲಿ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಈ ರವೆ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ ಕಾದ ನಂತರ ನೀವು 1 ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಅದು ಚಿಟಪಟ ಅನ್ನೋವರೆಗೂ ನೀಟಾಗಿ ಸಿಡಿದ ನಂತರ ನೀವು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಅದು ಬ್ರೌನಿಷ್ ಕಲರ್ ಆಗೋವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದು ಬ್ರೌನ್ ಕಲರ್ಗೆ ತಿರುಗಿದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ನೀಟಾಗಿ ಅದು ಕ್ರಂಚಿ ಆಗಬೇಕು. ಆ ಥರ ಇದ್ರಲ್ಲೇ ನೀವು ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ನೀಟಾಗಿ ಫ್ರೈ ಆದ ನಂತರ ನೀವು ಒಗ್ಗರಣೆಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿ, ಅಂದರೆ ನೀವು ರವೆ ಎಷ್ಟನ್ನ ತಗೋತೀರ, ಇಡ್ಲಿಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿನ ನೋಡಿಕೊಂಡು ಉಪ್ಪಿನ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನ ನೀವು ಒಗ್ಗರಣೆಗೆ ಸೇರಿಸ್ಕೊಬಿಡಬೇಕು. ಇದಂತೂ ತುಂಬಾ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ರವೆನ ಯೂಸ್ ಮಾಡಿದ್ದೀನಿ. ಈ ಬೌಲಲ್ಲಿ ನಾನು 2.5 ಬೌಲಷ್ಟು ರವೆನ ಹಾಕೋತಾ ಇದ್ದೀನಿ. ನೀವು ನೋಡಿ, ಈ ಥರ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾವಾಗ ಇದನ್ನು ಉಪ್ಪಿಟ್ಟಾಗೂ ಮಾಡ್ಕೋಬೋದು. ನೋಡಿ, ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಈ ಮಿಕ್ಸ್ನ ಹಾಕಿದ್ರೆ ಉಪ್ಪಿಟ್ಟೆ ರೆಡಿಯಾಗೋಗುತ್ತೆ. ಇದನ್ನು ಇಡ್ಲಿ ಥರನೂ ಮಾಡ್ಕೋಬೋದು. ವರ್ಕಿಂಗ್ ವುಮೆನ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಫ್ರೀ ಇದ್ದಾಗ ಈ ಥರ ನೀವು ಮಾಡಿ ಇಟ್ಕೊಬಿಟ್ರೆ ಇನ್ಸ್ಟೆಂಟಾಗಿ ನಿಮಗೆ ಬೇಕಾದಾಗ ಅದನ್ನು ತೆಗೆದು ಒಂದು ಸ್ವಲ್ಪ ನೀರು ಹಾಕಿ ಕುದಿಸಿ ಅದ್ರ ಒಳಗಡೆ ಇದನ್ನು ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿಯಾಗೋಗುತ್ತೆ. ನೋಡಿ, ಇದನ್ನು ನೀಟಾಗಿ ಫ್ರೈ ಆದ ನಂತರ ಅದನ್ನು ಆರೋದಕ್ಕೆ ಬಿಟ್ಬಿಡಿ. ಅದು ಇವಾಗ ಆರಿದೆ, ತಣ್ಣಗಾಗಿದೆ. ನೋಡಿ, ಇವಾಗ ನಾನು ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆಜಿ ರವೆ ಯೂಸ್ ಮಾಡಿರೋದ್ರಿಂದ ಇದಕ್ಕೆ ಅರ್ಧ ಲೀಟ್ರಷ್ಟು ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮೊದಲು ಕಲಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನು ಯೂಸ್ ಮಾಡಬೇಡಿ. ಆಲ್ಮೋಸ್ಟ್ ಎಲ್ಲ ಮೊಸರಲ್ಲೇ ಅದು ನೀಟಾಗಿ ನೀವು ಆ ರವೆನೆಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಒಂದು ಸ್ವಲ್ಪನೇ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕರೆಕ್ಟಾಗಿ ನಾನು ಅರ್ಧ ಲೀಟ್ರು ನೀಟಾಗಿ ಅರ್ಧ ಲೀಟ್ರು ಮೊಸರು ಅರ್ಧ ಕೆಜಿ ರವೆಗೆ ಕರೆಕ್ಟಾಗಿ ಅದು ಸರಿಯಾಗಿ ಪರ್ಫೆಕ್ಟಾಗಿ ಆಗಿದೆ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಟೈಮ್ ಇದ್ದರೆ 1 ಅವರ್ ಇಡಿ, ಇಲ್ಲ ಹಾಫ್ ಆ್ಯನ್ ಅವರ್ಗೂ ಅದು ತುಂಬ ಚೆನ್ನಾಗಿ ಏನಾಗುತ್ತೆ, ಎಲ್ಲ ಹರಳುತ್ತೆ. ಆ ಮೊಸರಿನಲ್ಲಿ ರವೆ ನೀಟಾಗಿ ಹರಳುತ್ತೆ. ನೋಡಿ, ನಾನು ಹಾಫ್ ಆ್ಯನ್ ಅವರು ಇಟ್ಟಿದ್ದೆ. ಇವಾಗ ಓಪನ್ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಗಟ್ಟಿಯಾಗಿ ರವೆ ಎಲ್ಲ ಹರಳಿದೆ, ಬಟ್ ಬ್ಯಾಟರು ಗಟ್ಟಿ ಇದೆ. ಇವಾಗ ನೀವೇನು ಮಾಡಿ, ನಾವು ಇದನ್ನು ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಈನೋ ಅಥವಾ ಸೋಡಾನ ಯೂಸ್ ಮಾಡಲೇಬೇಕು. ಅದು ಸಾಫ್ಟಾಗಿ ಬರಬೇಕಂದ್ರೆ ನೋಡಿ, ಇಲ್ಲಿ ನಾನು ಅಡುಗೆ ಸೋಡಾನೇ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಷ್ಟೇ. ಅದು ಕರಗೋದಕ್ಕೆ ಎಷ್ಟು ಬೇಕು ಅಂದರೆ ಒಂದು ಕಾಲು ಗ್ಲಾಸಷ್ಟು ಅಷ್ಟೇ ನಾನಿಲ್ಲಿ ನೀರು ಯೂಸ್ ಮಾಡಿರೋದು. ಮೊಸರನ್ನ ಬಿಟ್ಟರೆ ಜಾಸ್ತಿ ನೀವು ನೀರನ್ನು ಯೂಸ್ ಮಾಡಿಬಿಟ್ರೆ ನೀಟಾಗಿ ಬರೋದಿಲ್ಲ ಇದು ಇಡ್ಲಿ. ಅದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಇದಕ್ಕೆ ನೀರನ್ನೇ ಯೂಸ್ ಮಾಡಬಾರ್ದು ನೀವು. ನಾನು ಏನು ಮಾಡಿದ್ದೀನಿ ಅಂದರೆ ಅದು ಸೋಡಾ ಸ್ವಲ್ಪ ಕರ್ಗೋದಕ್ಕೋಸ್ಕರ ಕಾಲು ಗ್ಲಾಸಷ್ಟು ನಾನು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಅಷ್ಟು ಹಾಕಿದ್ರೆ ಸಾಕು. ಅದನ್ನು ಹಾಕಿ ಇದು ನಾವು ನಾರ್ಮಲಾಗಿ ಅಕ್ಕಿದು ದೋಸೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಆ ಬ್ಯಾಟರ್ ಥರ ತೆಳುವಾಗಿ ಇರಬಾರ್ದು, ಇದು ಇಷ್ಟೇ ತಿಕ್ಕಾಗಿ ಇರಬೇಕು ರವೆ ದೋಸೆಗೆ. ರವೆ ದೋಸೆಗಾಗಲಿ ರವೆ ಇಡ್ಲಿಗಾಗಲಿ. ರವೆ ದೋಸೆಗೆ ಬೇಕಿದ್ದರೆ ತೆಳುವಾಗಿ ಮಾಡಿಕೊಂಡ್ರೂ ನಡೆಯುತ್ತೆ. ಈ ಇಡ್ಲಿಗೆ ಇಷ್ಟೇ ತಿಕ್ಕಾಗಿ ಇರಬೇಕು, ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಬ್ಯಾಟರ್ನ. ನೋಡಿ, ಸೋಡಾನ ಹಾಕಿ ನೀವು ನೀಟಾಗಿ ಎಲ್ಲ ಕಡೆ ಅದನ್ನು ಮಿಕ್ಸ್ ಮಾಡಿ 5 ಮಿನಿಟ್ಸ್ ಅದನ್ನು ಹಾಗೆ ಇಟ್ಬಿಡಿ. ಅಷ್ಟರೊಳಗಡೆ ನೀವು ಇದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಅದೇನಾಗುತ್ತೆ ನೋಡಿ, ನೀಟಾಗಿ ಉದ್ಗಿದೆ. ಎಷ್ಟು ಚೆನ್ನಾಗಿ ಬ್ಯಾಟರ್ ರೆಡಿಯಾಗಿದೆ ಅಲ್ವಾ. ಇವಾಗ ನಾನು ಇಡ್ಲಿ ಪ್ಲೇಟ್ಗೆ ಹಾಕೋತೀನಿ, ನೋಡೋಣ ಬನ್ನಿ. ಇಡ್ಲಿ ಪ್ಲೇಟ್ಗೆ ನಾನು ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ನೀವು ಇದನ್ನು ಯಾವ ಥರ ಬೇಕಾದರೂ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ಗಾರ್ನಿಷಿಂಗ್ನ ಮಾಡ್ಕೋಬೋದು. ನಾನಿಲ್ಲಿ ನೋಡಿ ಒಂದೊಂದು ಗೋಡಂಬಿನ ಇಟ್ಟು ಕ್ಯಾರೆಟ್ನ ಸುತ್ತ ಹಾಕಿ ಕಲರ್ಫುಲ್ಲಾಗಿ ಕಾಣುತ್ತೆ. ನೀವು ಬೇಕಿದ್ರೆ ಇದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕೇಸರಿ ಬಿಳಿ ಹಸಿರು ಆ ಥರನೂ ಮಾಡ್ಕೋಬೋದು. ನಾನಿವತ್ತು ಈ ಥರ ಬರೀ ಕ್ಯಾರೆಟ್ ಮತ್ತು ಗೋಡಂಬಿನ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡೋದಕ್ಕೂ ಅಷ್ಟೇ ಟೇಸ್ಟ್ ವೈಸು ಅಷ್ಟೇ ಸಖತ್ತಾಗಿರುತ್ತೆ. ಇದಕ್ಕೆ ಯಾವುದೇ ಚಟ್ನಿನೂ ಬೇಕಾಗಲ್ಲ, ಹಾಗೇ ತಿನ್ಕೊಬಿಡ್ಬೋದು. ನೋಡಿ, ಇವಾಗ ನೀಟಾಗಿ ಸುತ್ತ ಕ್ಯಾರೆಟ್ನೆಲ್ಲ ನಾನು ಹಾಕೊಂಡ ನಂತರ ಆ ಬ್ಯಾಟರ್ನ ತೆಗೆದು ನೀವು ನೀಟಾಗಿ ಅದ್ರ ತುಂಬ ಫಿಲ್ ಮಾಡಿಕೊಂಡ್ರೆ ಆಯಿತು. ಇದು ಡಬ್ಬಲ್ ಆಗುತ್ತೆ. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಇಡ್ಲಿ ಸ್ವಲ್ಪನೇ ಬ್ಯಾಟರ್ನ ಹಾಕ್ಕೊಳ್ಳಿ, ಅದು ಡಬ್ಬಲ್ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೋತಾ ಇದ್ದೀನಿ. ಇದು ಇನ್ನೂ ದಪ್ಪದಾಗಿ ಬರುತ್ತೆ ಇಡ್ಲಿ. ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ಈ ಥರ ಎಲ್ಲ ಪ್ಲೇಟ್ಸ್ಗೂ ಹಾಕೊಂಡ ನಂತರ ನಾನು ಇಡ್ಲಿ ಪಾತ್ರೆಗೆ ನೀರು ಕಾಯೋದಕ್ಕೆ ಇಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದನ್ನು 10 ನಿಮಿಷ ಬೇಯಿಸಿದ್ರೆ ಸಾಕು, ಪರ್ಫೆಕ್ಟಾಗಿ ಬೆಂದೋಗುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ನೀರು ಬಿಟ್ಕೊಳ್ಳಲ್ಲ. ನೀವು ನೀರು ಹಾಕಿದ್ರೆ ಏನಾಗ್ಬಿಡುತ್ತೆ, ನೀರು ನೀರು ಬಿಟ್ಕೊಬಿಡುತ್ತೆ, ಇಡ್ಲಿ ಎಲ್ಲ ಚೆನ್ನಾಗಿ ಬರಲ್ಲ. ಇವಾಗ ನಾನು 10 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಇಡ್ಲಿ ಅಂತ. ನೋಡಿ, ಒಂದು ಸ್ವಲ್ಪನೂ ನೀರು ಬಿಟ್ಕೊಂಡಿರೋದಾಗಲಿ ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆಯಲ್ವ. ಅದೇ ಥರ ಸ್ಪಾಂಜಿಯಾಗಿ ನೀವು ಉದ್ದಿನಬೇಳೆ ಹಾಕಿ ಮಾಡ್ತೀವಲ್ಲ ನಾರ್ಮಲಾಗಿ, ಅದಕ್ಕಿಂತನೂ ಸ್ಪಾಂಜಿಯಾಗಿ ಬಂದಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ತೆಗೆದು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ನೋಡಿ, ಮುಟ್ಟಿದ್ರೆ ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಈ ಥರ ಲಂಚ್ ಬಾಕ್ಸ್ಗಳಿಗೆ ಮಕ್ಕಳಿಗೆ ತಿನ್ನಲ್ಲ, ಲಂಚ್ ಎಲ್ಲ ವಾಪಸ್ ತೊಗೊಂಬರ್ತಾರೆ ಸ್ಕೂಲ್ಗೆ ಇದಕ್ಕೆ ಹಾಕ್ದಾಗ ಅಂತ ಅನ್ನೋರೆಲ್ಲ ಈ ಥರ ಕಲರ್ಫುಲ್ಲಾಗಿ ಮಾಡಿಕೊಡಿ, ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಸಣ್ಣ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗಂತೂ ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾನು ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಇದಕ್ಕೆ ಚಟ್ನಿ ಇಲ್ಲದೆ ಇದ್ದರೂ ಹಾಗೇನೂ ತಿನ್ಕೋಬೋದು, ಆದರೂ ನಾನು ಚಟ್ನಿನ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಹೀಗೆ ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಬಂದಿತ್ತು ಮಾತ್ರ. ತುಂಬಾ ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.